ಎಸ್ ರಾಘವೇಂದ್ರ, ನಿಮ್ಮ ಅನುಭವ?
ನಮ್ಮ ಫ್ರೆಂಡ್ ಕರ್ಕೊಂಡ್ ಬಂದಿದ್ದೆ, ಯೋಗ್ ಶೆಟ್ಟಿ ಅಂತ.
ಹ್ಮ್.
ತುಂಬಾ ಬ್ಯಾಕ್ ಪೇನ್ ಸರ್, ಯೋಗ್ ಶೆಟ್ಟಿ ಅಂತ.
ಹೆಸರೇನು? ಯೋಗ ಶೆಟ್ಟಿ, ಹಾ.
ಆ, ಹಿಂಗೆ ಬ- ಬಕ್ಕೊಂಡ್ ನಡೀತಾ ಇದ್ರು ಅವರು.
ಹ್ಮ್.
ಮೈಸೂರು ಮತ್ತೆ ಬೆಂಗಳೂರಲ್ಲೆಲ್ಲ ಹೋದಾಗ ಅವನಿಗೆ ಅದೇ L four L five damage disc ಜರುಗಿದೆ, operation ಮಾಡಿಸ್ಬೇಕು ನೀವು. ಎಲ್ಲೋ ಮಂಗಳೂರಲ್ಲೂ ಕೂಡ ಅದೇ ಹೇಳಿದ್ರು ಸರ್.
ಹ್ಮ್.
ನಿಮ್ಮ ಹತ್ರ ನಾನು ಕರೆಕ್ಟ್ ಆಗಿ ಅವನು ಆರ್ ಸಿಕ್ಸ್ ಸಿಟ್ಟಿಂಗ್ ಬಂದಿದ್ದಾನೆ ಅಷ್ಟೇ, ಆರ್ ಸಲ ಬಂದ್ರು ಅಷ್ಟೇ.
ಹ್ಮ್.
ಈಗ ಮತ್ತೆ ಬರ್ತಾ ಇಲ್ಲ, ಚೆನ್ನಾಗ್ ಬಿಟ್ಟಿದ್ದಾರೆ ಈಗ. ಸೊಂಟ ನೋವಿಲ್ಲ ಈಗ. ಟೂ ವೀಲರ್ ಟೂ ವೀಲರ್ ಅಲ್ಲಿ ಮೈಸೂರ್ವರೆಗೂ ಹೋಗ್ತಾ ಇದಾರೆ ಈಗ.
<laughs> ಹಾ.
ಈ ಸೊಂಟ ನೋವಿಲ್ಲ, ಈಗ ಬರ್ತಾ ಇಲ್ಲ ಬರ್ತಾ ಇಲ್ಲ ನಿಮ್ಮ ಹತ್ರ. ಮತ್ತೆ ಏನ್ ಮಾಡ್ಕೊಳ್ತಾರೆ ಅವ್ರು ಅಂದ್ರೆ, ನನಗೆ ಗೊತ್ತಿರೋದು, ಮತ್ತೆ ನಾ ನೀವು ನಾನ್ ವೆಜ್ ತಿನ್ಬಿಡಿ ಅಂತ ಹೇಳಿದ್ರಿ, ಮತ್ತೆ ತಿಂತಾ ಇದಾರೆ ಅವ್ರು.
ಹಾ.
ತಿಂತಾ ಇರೋದ್ರಿಂದ ಮತ್ತೆ ನನ್ನ ಪ್ರಕಾರ ಮತ್ತೆ ಬರ್ತಾನೆ ಅಂತ ಅನ್ಕೊಂಡಿದೀನಿ. ಅಂದ್ರೆ ಪಕ್ಕ ವಾಸಿ ಆಗಿದೆ. ಅಂದ್ರೆ ಇಷ್ಟು <clears throat> ಇದಾಗಿರ್ಲಿಲ್ಲ ಸರ್, ಕ್ಲಿಯರ್ ಆಗಿರ್ಲಿಲ್ಲ, ಎಲ್ಲೂ ಕ್ಲಿಯರ್ ಆಗಿರ್ಲಿಲ್ಲ. ಯಾವಾಗ್ಲೂ ಸೊಂಟದ ಮೇಲೆ ಕೈ ಇಟ್ಕೊಂಡೇ ನಡೀತಾ ಇದ್ದಿದ್ದು ಅವರು.
ಇವ್- ಇವಾಗ ನಾನ್ ವೆಜ್ ತಿನ್ಬೇಡಿ ಅಂತಂದ್ರೆ ಆ ಹೀಲಿಂಗ್ ಮಾಡ್ಬೇಕಾದ್ರೆ ತಿನ್ಬೇಡಿ ಅಂತ.
ಹೌದು ಸರ್.
ಇವತ್ ತಿಂದು ಎಂಜಾಯ್ ಮಾಡ್ಲಿ. ಟೆಕ್ನಿಕ್ ಗೊತ್ತೈತಲ್ಲ, ಐದ್ ವರ್ಷ ಬಿಟ್ಟು ಬಂದ್ರು ನನಗೆ ಮತ್ತೆ ನೆಕ್ಸ್ಟ್ ಎರಡ್ ಮೂರು ವಾರ ಅಷ್ಟೇ.
ಹೌದು ಹೌದು ಸರ್, ಈಗ ಚೆನ್ನಾಗಿದ್ದಾರೆ ಸರ್.
ಹತ್ರಲ್ಲಿ ಇಬ್ಬರು ಮೂವರು ಬ್ಯಾಕ್ ಪೇನ್ ಇಂದ ಸಫರ್ ಆಗ್ತಿದ್ದಾರೆ. ಸೊ ಅದಕ್ಕೆ ಮೆಡಿಸಿನ್ ತಗೋತೀರಾ, ಪೇನ್ ಕಿಲ್ಲರ್ ತಗೋತೀರಾ, ಎಕ್ಸರ್ಸೈಸ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಸ್ಟಿಲ್ ಹಾಗೇ ಪರ್ಸಿಸ್ಟ್ ಆಗ್ತಾನೆ ಇರುತ್ತೆ ಸುಮಾರು ವರ್ಷಗಳಿಂದ. ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ಸುಮಾರು ವರ್ಷಗಳಿಂದ ಸಾವಿರಾರು ಪೇಷಂಟ್ ಮೇಲೆ ಇದನ್ನು ಸಂಶೋಧನೆ ಮಾಡಿದ್ದೀವಿ. ಸೊ ಡೆಫಿನೆಟ್ ಆಗಿ ಬ್ಯಾಕ್ ಪೇನ್ ರಿಲೇಟೆಡ್ ಇಶ್ಯೂಸ್ ಏನೇ ಇರ್ಬೋದು, ಸ್ಲಿಪ್ ಡಿಸ್ಕ್ ಇರ್ಬೋದು, ಕಂಪ್ರೆಷನ್ ಡಿಸ್ಕ್ ಇರ್ಬೋದು, ಹರ್ನಿಯೇಟೆಡ್ ಡಿಸ್ಕ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ನೀವು ಸಂಪೂರ್ಣವಾಗಿ ಅದರಿಂದ ಆಚೆ ಬರ್ಬೋದು. ಸೊ ಅದರಿಂದ ಆಚೆ ಬರ್ಬೇಕಂದ್ರೆ you should learn the logic. ಅಲ್ಲಿ ಏನಾಗ್ತಾ ಇದೆ, ಯಾಕೆ ಬ್ಯಾಕ್ ಪೇನ್ ಬರ್ತಾ ಇದೆ, ಇಲ್ಲಿ ನೋಡ್ತಕ್ಕಂಥ ಮೆರಿಡಿಯನ್ಸ್ ಅಲ್ಲಿ ಸೊ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ ನಿಮ್ಮ ಬ್ಯಾಕ್ ಪೇನಿಗೆ. ಸೊ ನಾವು ಕೆಲವೊಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಕಳಿಸ್ಕೊಡ್ತೀವಿ, ಸಮ್ ಕಲರ್ ಪಾಯಿಂಟ್ಸ್ ಕಳಿಸ್ಕೊಡ್ತೀವಿ ನಿಮಗೆ. ಇದರಿಂದ ನೀವು ನಿಮ್ಮ ಮನೇಲೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಎಷ್ಟೇ ವರ್ಷದ ಹಳೆಯ ಬ್ಯಾಕ್ ಪೇನ್ ಇದ್ರೂ, ಸಯಾಟಿಕಾ ಪೇನ್ ಇದ್ರೂ, ನೀ ಪೇನ್ ಇದ್ರೂ ನೀವು ಅದರಿಂದ ಆಚೆ ಬರ್ಬೋದು. ನಿಮ್ಮ ಮನೇಲೆ ಥ್ರೂ ಆನ್ಲೈನ್ ಇದನ್ನ ಕಲಿಬೋದು, ನೀವು ಸಂಪೂರ್ಣವಾಗಿ ವಾಸಿ ಆಗ್ಬೋದು. ನೀವು ನಿಮ್ಮ ಫ್ರೆಂಡ್ಸ್ ಜಾಯಿನ್ ಆಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಸಿಂಪಲ್ ಅಕ್ಯುಪ್ರೆಷರಲ್ಲಿ ನಿಮ್ಮ ಗಂಭೀರವಾದ ಬ್ಯಾಕ್ ಪೇನ್ ಸಮಸ್ಯೆನ ತುಂಬಾ ಸುಲಭವಾಗಿ ನೀವು ವಾಸಿ ಮಾಡ್ಕೋಬೋದು.